ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ರೆಸಿಪಿ ನಾನು ಎಳಿ ಬದ್ನಿಕಾಯಿ, ಫುಲ್ ಫ್ರೆಶ್ ಬದ್ನಿಕಾಯಿ ತೊಗೊಂಬಂದಿದ್ದೆ ಇವತ್ತು ಮಾರ್ಕೆಟ್ದಿಂದ. ಸೊ ನಮ್ಮ ಬಿಜಾಪುರ ಸ್ಟೈಲಾಗಿ ನಾವು ಹೆಂಗೆ ಬದನೆಕಾಯಿ ಪಲ್ಯ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಸೊ ನೋಡ್ರಿ, ಇಲ್ಲಿ ನಾನು ಫಸ್ಟಿಗೆ ಇಡೀ ಬದ್ನಿಕಾಯಿ ತೊಗೊಂಬಂದಿದ್ದೆ. ಭಾಳ ಅಂದ್ರೆ ಭಾಳ ಮಸ್ತ್ ಇದ್ದು, ಇವತ್ತು ಫ್ರೆಶ್ ಇದ್ದು. ಫ್ರಿಜ್ನಾಗ ಇಟ್ಟು ಬದ್ನಿಕಾಯಿ ಮಾಡಿದ್ರೆ ಚಲೋ ಆಗಂಗಿಲ್ಲ, ಇವತ್ತು ಫ್ರೆಶ್ ಮಾಡಿದ್ರೆ ಆಯ್ತು ಅಂಥೇಳಿ. ಸೊ ಇವತ್ತನ ಬಿಸಿ ಬಿಸಿ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂತ ಪ್ಲ್ಯಾನ್ ಮಾಡಿ, ಸೊ ನೋಡ್ರಿ ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ. ನಿಮ್ಮ ಮನೆ ಒಳಗೆ ನೀವು ಹೆಂಗೆ ಬದ್ನಿಕಾಯಿ ಪಲ್ಯ ಮಾಡ್ತೀರ ಅಂಥೇಳಿ ನನಗೆ ಡೆಫಿನೆಟ್ಲಿ ಶೇರ್ ಮಾಡಿರಿ. ನೋಡಿರಿ, ಬದ್ನಿಕಾಯಿ ಹೋಳಕ್ಕಿಂತ ಬಿಫೋರ್ ಒಂದು ಬಟ್ಲು ಒಳಗೆ ನೀರು ಹಾಕಿಟ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆಂದಾಗೆ ನಾವು ಇದನ್ನು ಹೋಳಿ ಅದ್ರೊಳಗೆ ಹಾಕಿದ್ರೆ ಬದ್ನಿಕಾಯಿ ಕರಿ ಆಗಂಗಿಲ್ಲ. ಹಂಗೆ ಹೋಳಿ ಇಟ್ವಿ ಅಂತಂದ್ರೆ ಕರಿ ಆಗ್ತೈತಿ, ಆಮೇಲೆ ಒಂಥರ ಬದ್ನಿಕಾಯಿ ಟೇಸ್ಟ್ ಬರಂಗಿಲ್ಲ. ಈ ರೀತಿ ಮಾಡಿ ನೀವು ಒಗ್ಗರಣೆ ಹಾಕಿದ್ರೆ ಅಂದ್ರೆ ಬದ್ನಿಕಾಯ್ದೊಂದು ಟೇಸ್ಟನ್ನು ಬೇರೆ ಬರ್ತೈತಿ. ನೀವು ಬದ್ನಿಕಾಯಿ ಉದ್ದುದ್ದು ಬೇಕಂದ್ರೆ ಉದ್ದುದಕ್ಕೆ ಹೆಚ್ಕೋಬೋದು. ನಾನು ಭಾಳ ದೊಡ್ಡ ದೊಡ್ಡ ಆಗ್ತಾವಂತೇಳಿ ಹಿಂಗೆ ಒಂದ್ರಾಗ ಎರಡೆರಡು ಮಾಡಿಕೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ, ಆಮೇಲೆ ಕರಿಬೇವು ತೊಗೊಂಡೀನಿ, ಆಮೇಲೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ. ನನಗೆ ಇಳಿಗೆ ಒಂದಿದ್ರೆ ನೋಡಿರಿ ಪಟ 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 ಕೆಲಸ ಆಗ್ಬಿಡ್ತೈತಿ. ಚಾಕು ಇತ್ತಂದ್ರೆ ಚಾಕುಲೇ ಕರೆಕ್ಟ್ ಆಗಂಗಿಲ್ಲ, ಸ್ಲೋ ಆಗ್ಬಿಡ್ತೈತಿ. ಸೊ ಒಗ್ಗರಣೆಗೂ ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಎಣ್ಣೆ ಕಾಸು ಇಟ್ಕೊಂಡಿದ್ದೆ, ಅದ್ರೊಳಗೆ ಸಾಸಿವೆ ಜೀರಿಗೆ ಹಾಕೀನಿ. ಅದು ಚಟಪಟ ಅನ್ನೋದ್ರೊಳಗನ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಉಳ್ಳಾಗಡ್ಡಿನ ಇದ್ರೊಳಗೆ ಹಾಕ್ಕೊಂಡೀನಿ. ಹಂಗನ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಹವೇಸ್ ಪುಡಿ ಹಾಕ್ಕೊಂಡೀನಿ, ಆಮೇಲೆ ಒಂದು ಸ್ವಲ್ಪ ಇಂಗು ಹಾಕ್ಕೊಂಡೀನಿ, ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಇದೆಲ್ಲ ಹಾಕ್ಕೊಂಡ್ಮೇಲೆ ಅದೇನು ನಾವು ಬದ್ನಿಕಾಯಿ ಚೆಂದಾಗಿ ಕಟ್ ಮಾಡಿ ಉಪ್ಪು ನೀರೊಳಗೆ ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನ ಒಂದು ಸತಿ ತೊಳೆದು ಇದ್ರೊಳಗನ ಮಿಕ್ಸ್ ಮಾಡ್ಕೊಂಡು ಬಿಡೋದು. ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ನೋಡ್ರಿ ಫ್ರೆಶ್ ಬದ್ನಿಕಾಯಿ ನಾನೆಲ್ಲ ನೀರು ತೆಗೆದು ನೋಡಿರಿ, ನಾವು ಒಟ್ಟ ಇದ್ರೊಳಗೆ ಚಮಚಲಿ ಏನು ತಿರ್ವಾಡಕ್ಕನ ಹೋಗಿಲ್ಲ. ಇಷ್ಟ ಬದ್ನಿಕಾಯಿ ಹಾಕಿನಿ. ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ನಮ್ಮ ಬಿಜಾಪುರದ ಸ್ಪೆಷಲ್ ಮಸಾಲೆ ಖಾರ ಹಾಕಿ ಚಮಚಲೆ ತಿರ್ವಾಡೋಕ್ಕಿಂತ ನೋಡಿರಿ ಈ ರೀತಿ ಬೊಗಣಿಲೇನ ನಾವು ಚೆಂದಾಗಿ ಜಾನಸ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಬದ್ನಿಕಾಯ್ದೊಂದು ಟೇಸ್ಟನ್ನು ಬೇರೆ ಬರ್ತೈತಿ ಸ್ನೇಹಿತರೆ. ಡೆಫಿನೆಟ್ಲಿ ನೀವು ಒಂದ್ಸತಿ ಹಿಂಗೆ ಮಾಡಿ ಟ್ರೈ ಮಾಡಿ ನೋಡಿರಿ. ನೋಡಿರಿ, ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ. ಹುಣ್ಸೆಹಣ್ಣು ರಸ ಹಾಕಕ್ಕದೀನಿ ಅಂತೇಳಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ. ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ನೀವು ಚಮಚ ಆಡಿಸ್ದನ ಜಸ್ಟ್ ಬರೀ ಎಣ್ಣೆ ಒಳಗನ ಹಿಂಗೆ ತಾಡಿಸಿ ಫುಲ್ ಚಂದ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೂ ಡ್ರೈ ಬದ್ನಿಕಾಯಿ ಮಸ್ತ್ ಆಕೈತಿ. ನಾನು ನೋಡ್ರಿ ಒಂದು ಚಮಚದಷ್ಟು ಕೊಬ್ಬರಿ ಪುಡಿ, ಒಂದು ಚಮಚದಷ್ಟು ಶೇಂಗಾ ಪುಡಿ ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲ ಚಂದಾಗಿ ಒಂದು ಸ್ಪೂನಿಂದ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ನೀವು ನೋಡಿರಿ ಬರೀ ನೀರು ಹಾಕಲ್ದನ ಹಿಂಗೆ ಟೇಸ್ಟ್ ಮಾಡಿ ಚಂದ ಫ್ರೈ ಆಗ್ಬೇಕು ಬದ್ನಿಕಾಯಿ. ಹಿಂಗೆ ಫ್ರೈ ಮಾಡ್ಕೊಂಡು ಬಿಸಿ ರೊಟ್ಟಿ ಜೋಡಿ ತಿಂದ್ರೂ ಮಸ್ತ್ ಆಗ್ತೈತಿ. ಇಲ್ಲ ಗ್ರೇವಿ ಬೇಕಂದ್ರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಬಟ್ಟಲ್ದಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೀನಿ. ಖಾರ, ಉಪ್ಪು, ಹುಳಿ, ರುಚಿ ಎಷ್ಟು ಟೇಸ್ಟಿಯಾಗಿತ್ತು ರೀ ಹೇಳ್ತೀನಿ. ಗುಡ್ಯಾಗ ಮಾಡ್ದಂಗೆ ಆಗಿತ್ತು ಬದ್ನಿಕಾಯಿ ಪಲ್ಯ ನೋಡ್ರಿ ಎಲ್ಲ. ಎಷ್ಟು ಒಂದು ಐದರಿಂದ ಹತ್ತು ನಿಮಿಷ ನಾನು ಕುದಿಸ್ಕೊಂಡೀನಿ. ಒಂದು ಪ್ಲೇಟ್ ಮುಚ್ಚಿ ನೀವು ಕುದಿಸ್ಕೊಂಡ್ರೆ ಫಸ್ಟ್ ಸೈಡಿಗೆಲ್ಲ ಎಣ್ಣೆ ಬಿಡ್ತೈತಿ, ಬದ್ನಿಕಾಯಿ ಮತ್ತಾಗ ಚಂದಾಗ ಕುದ್ದಾವ. ಸೊ ನಮ್ದು ಸ್ಪೆಷಲ್ ಬದ್ನಿಕಾಯಿ ರೆಡಿ ಆಗೈತಿ. ನೀವು ನಿಮ್ಮ ಮನೆಯೊಳಗೆ ಹೆಂಗೆ ಮಾಡ್ತೀರಂತ ಹೇಳ್ರಿ, ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.